ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಯುಗಾದಿ ಹಬ್ಬ ಬಂತು. ಯುಗಾದಿ ಹಬ್ಬದಲ್ಲಿ ಮೊದಲನೇ ದಿನ ಸಿಹಿ ಮಾಡೋದು ವಾಡಿಕೆ, ಎರಡನೇ ದಿನ ಖಾರ ಮಾಡಬೇಕು. ಬಟ್ ಜನರಲಾಗಿ ಪ್ರತಿ ವಾರ ಅಥವಾ ಮನೇಲಿ ಮಾಡಿದಾಗ ಸ್ವಲ್ಪ ಕ್ವಾಂಟಿಟಿಗೆ ನಾವು ಖಾರದ ಐಟಮ್ನ ಮಾಡ್ತೀವಿ. ಇವತ್ತು ಎರಡು ಕೆ ಜಿ ಅಕ್ಕಿನ ಉಪಯೋಗಿಸಿ ಯಾವ ರೀತಿಯಾಗಿ ಚಿಕನ್ ಬಿರಿಯಾನಿನ ತಯಾರು ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಈ ಒಂದು ಎರಡು ಕೆ ಜಿ ಅಕ್ಕಿ ಉಪಯೋಗಿಸಿ ಮಾಡ್ತಕ್ಕಂಥ ಚಿಕನ್ ಬಿರಿಯಾನಿಗೆ ಎರಡೂವರೆ ಕೆ ಜಿಯಷ್ಟು ಚಿಕನ್ನ ಬಳಸಿ, ಹಾಗೆ ಮಿಕ್ಕೆಲ್ಲ ಮಸಾಲ ಪದಾರ್ಥಗಳನ್ನು ಯಾವ ಪ್ರಮಾಣದಲ್ಲಿ ಬಳಸಬೇಕು, ಏನೆಲ್ಲ ಪದಾರ್ಥಗಳನ್ನ ಬಳಸಬೇಕು ಅಂತೀಗ ನೋಡಿಕೊಂಡು ನೀವು ಸಹ ಲಾರ್ಜ್ ಕ್ವಾಂಟಿಟಿನಲ್ಲಿ ಬಹಳ ಸೂಪರಾಗಿ ಒಂಚೂರು ಉಪ್ಪು ಖಾರ ಹೆಚ್ಚು ಕಡಿಮೆ ಇಲ್ಲದೆ ಬಹಳ ರುಚಿಕರವಾಗಿ ಯಾವ ರೀತಿ ಚಿಕನ್ ಬಿರಿಯಾನಿನ ಮಾಡೋದು ಅಂತ ನೋಡ್ಕೊಳ್ಳೋರಂತೆ ಬನ್ನಿ. ಎರಡು ಕೆ ಜಿ ಅಕ್ಕಿ ಹಾಕಿ ಚಿಕನ್ ಬಿರಿಯಾನಿ ಮಾಡ್ತೀವಲ್ವಾ, ಮೊದಲಿಗೆ ಬೇಕಾದಂಥ ಮಸಾಲ ಪದಾರ್ಥನ ರುಬ್ಬಿ ಚಿಕನ್ ಬಿರಿಯಾನಿಗೆ ಬೇಕಾದಂಥ ಮಸಾಲ ಪೇಸ್ಟನ್ನು ಸಿದ್ಧ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಇಲ್ಲಿ ಒಂದು ದೊಡ್ಡ ಪಾತ್ರೆನ ತೊಗೊಂಡಿರ್ತಕ್ಕಂಥದ್ದು. ಆ ಪಾತ್ರೆಗೆ ಈಗ ಪದಾರ್ಥ ಎಷ್ಟೆಷ್ಟು ಬಳಸ್ತಾ ಇದ್ದೀನಿ ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದರ ಪ್ರಕಾರವಾಗಿ ನೀವಲ್ಲಿ ನೋಡಿ ತಿಳ್ಕೊಬೋದು. ಈಗಿಲ್ಲಿ ಮಸಾಲ ಪೇಸ್ಟನ್ನು ಸಿದ್ಧ ಮಾಡೋದಕ್ಕೋಸ್ಕರ ಮೊದಲಿಗೆ ಚಕ್ಕೆ ನಾಲ್ಕು ಇಂಚು, ಲವಂಗ ಹದಿನೈದರಿಂದ ಇಪ್ಪತ್ತು, ಏಲಕ್ಕಿ ಕಾಯಿ ಹತ್ತರಿಂದ ಹನ್ನೆರಡು ಬಳಸ್ತಾ ಇರ್ತಕ್ಕಂಥದ್ದು. ಹಸಿಮೆಣಸಿನ್ಕಾಯಿ ಒಂದು ಹಿಡಿಯಷ್ಟು, ಸ್ವಲ್ಪ ದೊಡ್ಡದಾಗೆ ತೊಗೋಬೇಕಾಗತ್ತೆ ಹಿಡಿ. ಸರಿ ಸುಮಾರು ಒಂದು ನಲವತ್ತರಿಂದ ಐವತ್ತು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ ಏಳರಿಂದ ಎಂಟು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಎಸಳು, ಏಳರಿಂದ ಎಂಟು ಇಂಚಷ್ಟು ಹಸಿ ಶುಂಠಿನ ನೀಟಾಗಿ ಸಿಪ್ಪೆ ತೆಗೆದು ತೊಳೆದು ತದನಂತರ ಈ ಒಂದು ಅದಕ್ಕೆ ಕಟ್ ಮಾಡಿ ಪಾತ್ರೆಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು ಮಸಾಲ ಪೇಸ್ಟ್ನ ಸಿದ್ಧ ಮಾಡೋದಕ್ಕೆ. ಅರ್ಧ ದಪ್ಪ ಹೋಳಿನ ತೆಂಗಿನಕಾಯಿನ ತುರಿದು ಆ ತುರಿದಂಥ ತೆಂಗಿನಕಾಯಿ ತುರಿನೂ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಒಂದು ಟೀ ಚಮಚದಷ್ಟು ಅರಿಶಿಣದ ಪುಡಿನೂ ಸಹ ಹಾಕಿ, ಹಾಗೆ ಎರಡು ಇಡಿಯಷ್ಟು ಪುದೀನ ಸೊಪ್ಪು, ಜೊತೆಗೆ ಎರಡು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ. ಧಾರಾಳವಾಗಿ ಹಾಕ್ಕೊಳ್ಳಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಒಳ್ಳೆ ರುಚಿನ ಕೊಡುತ್ತೆ, ಒಳ್ಳೆ ಕಲರ್ನ ಕೊಡುತ್ತೆ. ರುಬ್ಬೋದಕ್ಕೆ ಸಹಾಯ ಆಗೋ ಹಾಗೆ ನೀರನ್ನು ಹಾಕಿ ರುಬ್ಕೊಬೇಕಾಗತ್ತೆ. ಸರಿಸುಮಾರು ಒಂದು ನೂರೈವತ್ತು ಇನ್ನೂರು ಎಮ್ ಎಲ್ನಷ್ಟು ನೀರನ್ನು ಹಾಕಿ ರುಬ್ಕೊಬೇಕು. ಈಗಿಲ್ಲಿ ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಮಸಾಲ ಪೇಸ್ಟನ್ನು ನೀನು ತಯಾರು ಮಾಡಬೇಕಲ್ಲ, ಬೇಕಾದಂಥ ಪದಾರ್ಥನೆಲ್ಲ ಪಾತ್ರೆಗೆ ಹಾಕಾಯಿತು. ಈಗ ಇದನ್ನು ಬಹಳ ನುಣ್ಣಿಗೆ ರುಬ್ಬಿ ಮಸಾಲ ಪೇಸ್ಟನ್ನು ತಯಾರು ಮಾಡ್ಕೊಳ್ತೀವಿ. ಈಗಿಲ್ಲಿ ಪಾತ್ರೆಗೆ ಹಾಕ್ದಂಥ ಎಲ್ಲ ಪದಾರ್ಥನೂ ಮಿಕ್ಸಿ ಜಾರಲ್ಲಿ ಬಹಳ ನುಣ್ಣಿಗೆ ರುಬ್ಬಿ ಬಿರಿಯಾನಿ ಮಾಡೋದಕ್ಕೆ ಬೇಕಾದಂಥ ಮಸಾಲ ಪೇಸ್ಟನ್ನು ಘಮ ಘಮ ಅಂತ ಒಳ್ಳೆ ಅರೋಮ ಬರ್ತಾ ಇದೆ. ಆ ಅರೋಮದಲ್ಲೇ ಗೊತ್ತಾಗ್ತಿದೆ ಖಾರ ಖಾರವಾಗಿದೆ ಅಂತ. ಈಗ ಬಿರಿಯಾನಿ ಮಾಡೋದಕ್ಕೋಸ್ಕರ ಇಲ್ಲಿ ಒಂದು ದೊಡ್ಡ ಪಾತ್ರನ ಇಟ್ಟಿರ್ತಕ್ಕಂಥದ್ದು. ಆ್ಯಕ್ಚುಲಿ ಎರಡು ಕೆ ಜಿ ಚಿಕನ್ ಬಿರಿಯಾನಿ ಬೇಯೋದಕ್ಕೆ ಪಾತ್ರೆ ಸಾಕಾಗಿತ್ತು, ಇದರಲ್ಲಿ ಐದು ಕೆ ಜಿನೇ ಮಾಡ್ಬೋದು, ಅಷ್ಟು ದೊಡ್ಡ ಪಾತ್ರೆ. ಈಗಿಲ್ಲಿ ಸುಮಾರು ಮುನ್ನೂರು ಎಮ್ ಎಲ್ನಷ್ಟು ನಾವು ಎಣ್ಣೆನ ಬಳಸ್ತಾ ಇರ್ತಕ್ಕಂಥದ್ದು.
ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಎಣ್ಣೆ ಬಿಸಿ ಆಗ್ತಾ ಇದೆ. ಈಗ ಒಂದು ಇನ್ನೂರು ಎಮ್ ಎಲ್ನಷ್ಟು ತುಪ್ಪನ ಹಾಕಬೇಕಾಗತ್ತೆ. ತುಪ್ಪ ಚೆನ್ನಾಗಿ ಬಿಸಿಯಾಗಿ ಕರಗಬೇಕು. ಈ ಸಮಯದಲ್ಲಿ ಮಸಾಲ ಪದಾರ್ಥಗಳು ನೋಡಿ, ತಟ್ಟೆ ತುಂಬ ಮಸಾಲ ಪದಾರ್ಥಗಳಿದೆ. ಏನೇನಿದೆ ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೋಡಿಕೊಂಡು ತಾವು ಸಹ ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ಕಡಿಮೆ ಊರಿನಲ್ಲೇ ಮಾಡ್ಕೋಬೇಕು, ಪಾತ್ರೆ ದೊಡ್ಡದಿರೋದ್ರಿಂದ ಹೆಚ್ಚು ಬಿಸಿಯಾಗಿದೆ ಪಾತ್ರೆ. ಈ ರೀತಿ ಮಸಾಲೆ ಪದಾರ್ಥನೆಲ್ಲ ಎಣ್ಣೆಯಲ್ಲಿ ತುಪ್ಪದಲ್ಲಿ ಹುರಿದಾದ ನಂತರ ಎರಡು ಈರುಳ್ಳಿನ ಹಾಕಿ, ಹಾಗೆ ಒಂದೆರಡು ಟೊಮೊಟೊ ಹಣ್ಣನ್ನು ಹಾಕಿ ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ದೊಡ್ಡ ಕ್ವಾಂಟಿಟಿನಲ್ಲಿ ಅಡುಗೆ ಮಾಡಬೇಕಂದ್ರೆ ಸ್ವಲ್ಪ ತಾಳ್ಮೆ ಇರಬೇಕು. ಹಾಗೆ ನೀವು ನೋಡಿಕೊಂಡು ಹೆಚ್ಚು ಉರಿಯೋಕ್ಕೂ ಹೋಗಬಾರ್ದು, ಯಾಕೆಂದರೆ ಕಾವು ಹೆಚ್ಚಿರುತ್ತೆ. ಈ ರೀತಿಯಾದಂಥ ದೊಡ್ಡ ಕ್ವಾಂಟಿಟಿಯ ರೆಸಿಪಿಗಳನ್ನೆಲ್ಲ ನಾವು ಹೆವಿ ಇರತಕ್ಕಂಥ ಸ್ಟವಲ್ಲೇ ಮಾಡಬೇಕು. ಈಗ ಇಲ್ಲಿ ಟೊಮೊಟೊ ಹಣ್ಣು ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ ಮಿಕ್ಕೆಲ್ಲ ಮಸಾಲ ಪದಾರ್ಥಗಳ ಜೊತೆ. ಈಗಲೇ ಅರೋಮ ಘಮ ಘಮ ಅಂತ ಬರೋಕ್ಕೆ ಶುರು ಆಗಿಬಿಟ್ಟಿದೆ. ಇನ್ನು ಬಿರಿಯಾನಿ ಆದಮೇಲೆ ಇನ್ನೂ ಯಾವ ಮಟ್ಟಕ್ಕೆ ಅರೋಮ ಬರುತ್ತೋ ಗೊತ್ತಿಲ್ಲ, ನೋಡೋಣ. ಈಗಲೇ ಟೊಮೊಟೊ ಹಣ್ಣು ಈರುಳ್ಳಿನ ಎರಡು ನಿಮಿಷಗಳ ಕಾಲ ಭಾಳ ಚೆನ್ನಾಗಿ ಫ್ರೈ ಮಾಡಾಯಿತು. ಈ ರೀತಿ ಫ್ರೈ ಮಾಡಿದ ನಂತರ ಈಗ ಮೊದಲೇ ಏನು ಪಾತ್ರೆ ತುಂಬ ಮಸಾಲ ಪದಾರ್ಥಗಳನ್ನ ಹಾಕಿ ರುಬ್ಬಿ ಬಿರಿಯಾನಿಗೆ ಬೇಕಾದಂಥ ಪೇಸ್ಟನ್ನು ಸಿದ್ಧ ಮಾಡಿದ್ದೀವಿ. ಆ ಪೇಸ್ಟನ್ನು ಸಹ ಈಗ ಪಾತ್ರೆಗೆ ಹಾಕಿ ಈಗ ಹಸಿ ವಾಸನೆ ಹೋಗೋವರೆಗೂ ಐದರಿಂದ ಆರು ನಿಮಿಷ ಈ ಮಸಾಲ ಪೇಸ್ಟನ್ನು ಫ್ರೈ ಮಾಡ್ಕೋಬೇಕು. ಆದಷ್ಟು ಕಡಿಮೆ ಉರಿನಲ್ಲೇ ಮಾಡ್ಕೊಳ್ಳಿ, ತುಂಬ ಹೆಚ್ಚು ಉರಿ ಬೇಡ. ಈಗಿಲ್ಲಿ ಐದರಿಂದ ಆರು ನಿಮಿಷ ಈ ಮಸಾಲ ಪೇಸ್ಟನ್ನು ಹಾಕಿ ಚೆನ್ನಾಗಿ ಬಿಸಿ ಮಾಡಿರ್ತಕ್ಕಂಥದ್ದು, ಹಸಿ ವಾಸನೆ ಹೋಗಿರ್ತಕ್ಕಂಥದ್ದು, ಘಮ ಘಮ ಅಂತ ಅರೋಮ ಬರ್ತಾ ಇರ್ತಕ್ಕಂಥದ್ದು. ಈ ಸಮಯದಲ್ಲಿ ಎರಡೂವರೆ ಕೆ ಜಿಯಷ್ಟು ಸ್ಕಿನ್ ಔಟ್ ಚಿಕನನ್ನು ಪಾತ್ರೆಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಚಿಕನನ್ನು ಒಂದು ಹತ್ತು ನಿಮಿಷಗಳ ಕಾಲ ಆದರೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಮಸಾಲೆ ಜೊತೆ ಬೆರೆಸಿ.
ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಒಂದು ಐದರಿಂದ ಹತ್ತು ನಿಮಿಷ ಚಿಕನನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮಸಾಲನೂ ಚೆನ್ನಾಗಿ ಹಿಡಿಯುತ್ತೆ, ಜೊತೆಗೆ ಚಿಕನ್ನು ಸಹ ಚೆನ್ನಾಗಿ ಬೇಯುತ್ತೆ. ಏನಿಲ್ಲ, ನೀವು ಮಸಾಲ ಪದಾರ್ಥಗಳನ್ನ ಬೇಕಾದಂಥ ಪದಾರ್ಥಗಳನ್ನೆಲ್ಲ ಸರಿಯಾಗಿ ಸಿದ್ಧ ಮಾಡ್ಕೊಂಬಿಟ್ರೆ ಬರೀ ಅರ್ಧ ಗಂಟೆನಲ್ಲಿ ಈ ರೀತಿಯಾಗಿ ಚಿಕನ್ ಬಿರಿಯಾನಿನ ಸಿದ್ಧ ಮಾಡ್ಕೋಬೋದು. ಈಗಿಲ್ಲಿ ಚಿಕನನ್ನು ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಾಯಿತು. ಈ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕಾಗತ್ತೆ. ಉಪ್ಪಿನ ಪ್ರಮಾಣ ಹೇಳಬೇಕಂದ್ರೆ ಒಂದು ಎರಡು ಇಡಿಯಷ್ಟು ಉಪ್ಪನ್ನು ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಒಂದು ಎರಡು ಇಡಿ ಅಥವಾ ಎರಡೂವರೆ ಇಡಿ ಉಪ್ಪನ್ನು ಹಾಕ್ಕೊಂಡ್ರೆ ಸಾಕು. ಯಾಕೆಂದರೆ ಉಪ್ಪು ಬಹಳ ಮುಖ್ಯ. ಖಾರ ಬೇಕಾದರೆ ಹೆಚ್ಚು ಕಡಿಮೆ ಆಗ್ಬೋದು, ಉಪ್ಪು ಏರುಪೇರು ಆಗಬಾರ್ದು. ಆದ ಕಾರಣ ಒಂದು ಎರಡರಿಂದ ಎರಡೂವರೆ ಹಿಡಿಯಷ್ಟು ಉಪ್ಪನ್ನು ಹಾಕಿ, ಈಗ ಉಳಿದಂಥ ಇನ್ನೂ ಐದು ನಿಮಿಷ ಏನು ಚಿಕನ್ ಬೇಯಿಸ್ಬೇಕಲ್ವಾ, ಬೇಯಿಸ್ಕೊಳ್ಳಿ. ಆಗ ಚಿಕನ್ ಚೆನ್ನಾಗಿ ಬೇಯುತ್ತೆ, ಉಪ್ಪು ಖಾರ ಎಲ್ಲ ಚಿಕನ್ಗೆ ಭಾಳ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಇಲ್ಲಿ ಒಂದು ಮ್ಯಾಜಿಕ್ ಇದೆ ಈ ರೆಸಿಪಿನಲ್ಲಿ. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ಕಂಪ್ಲೀಟಾಗಿ ಚಿಕನ್ ಬೇಯ್ತಾ ಇದೆ, ಮಸಾಲೆಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಏನಪ್ಪ ಅಂದರೆ ಇದನ್ನು ನೀರು ಹಾಕ್ತೆ ಅಕ್ಕಿ ಹಾಕ್ತೆ ಹಾಗೆ ರೆಡಿ ಮಾಡ್ಕೊಂಬಿಟ್ರೆ ಚಿಕನ್ ಗ್ರೇವಿನೇ ಆಗಿಬಿಡುತ್ತೆ. ನೀವು ನೀರು ಹಾಕಿ ಒಳ್ಳೆ ಅಕ್ಕಿ ಹಾಕಿ ಚೆನ್ನಾಗಿ ಬೇಯಿಸಿ ಬಿರಿಯಾನಿನೂ ಸಹ ಸಿದ್ಧ ಮಾಡ್ಕೋಬೋದು. ಒಂದು ರೀತಿ ಹೇಳ್ಬೇಕಾದ್ರೆ ಚಿಕನ್ ಗ್ರೇವಿನೂ ಮಾಡ್ಕೋಬೋದು ಅಥವಾ ಚಿಕನ್ ಬಿರಿಯಾನಿನೂ ಮಾಡ್ಕೋಬೋದು. ಈಗ ಎರಡು ಕೆ ಜಿಯಷ್ಟು ಅಕ್ಕಿನ ಪಾತ್ರೆಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಇದು ಬಂದು ಜೀರಾ ರೈಸ್. ಜೀರಾ ರೈಸನ್ನ ನೀವು ಚಿಕನ್ ಬಿರಿಯಾನಿ ಮಾಡಿದ್ರೆ ತುಂಬಾ ಸೊಗಸಾದ ಪರಿಮಳ ಇರುತ್ತೆ, ರುಚಿನೂ ಇರುತ್ತೆ. ಯಾವ ಪಾತ್ರೆಯಲ್ಲಿ ನಾವು ಅಕ್ಕಿನ ಎರಡು ಕೆ ಜಿಯಷ್ಟು ಅಂದರೆ ಪ್ರಮಾಣದಲ್ಲಿ ತೊಗೊಂಡಿದ್ದೀವೋ ಅದೇ ಪಾತ್ರೆಯಲ್ಲಿ ಒಂದೂವರೆ ಪಾತ್ರೆಯಷ್ಟು ನೀರನ್ನು ಹಾಕಬೇಕಾಗುತ್ತೆ. ತದನಂತರ ಮರಿಬೇಡಿ. ಈ ರೀತಿ ಅಕ್ಕಿನೂ ಹಾಕಾದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಕ್ಕಿ, ಚಿಕನ್ನು, ಮಸಾಲ ಎಲ್ಲ ಚೆನ್ನಾಗಿ ಬೆರಿಬೇಕು. ಒಮ್ಮೆ ಈ ರೀತಿ ಬೆರೆಸಿ ತದನಂತರ ನೀರನ್ನು ಹಾಕೋಬೇಕು. ಅಕ್ಕಿನ ನಾವೇನು ನೆನೆಸಿಲ್ಲ, ಆದರೆ ಅಕ್ಕಿನೊಮ್ಮೆ ತೊಳೆದು ತದನಂತರ ಪಾತ್ರೆಗೆ ಹಾಕಿರ್ತಕ್ಕಂಥದ್ದು. ನೀವು ನೋಡ್ತಾ ಇದ್ದರೆ ಎಣ್ಣೆ, ತುಪ್ಪ ಎಲ್ಲ ಹೇರಳವಾಗಿ ಹಾಕಿರೋದ್ರಿಂದ ಒಂದು ಅರ್ಧ ಲೀಟ್ರಷ್ಟು ಲಿಕ್ವಿಡ್ ಕಂಟೆಂಟು ಅದರಲ್ಲೇ ಇದೆ. ಆದ ಕಾರಣ ಒಂದು ಅಳತೆ ಅಕ್ಕಿಗೆ ಒಂದೂವರೆ ಅಳತೆ ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇದೇ ಪಾತ್ರೆಯಲ್ಲಿ ಒಂದು ಪಾತ್ರೆಯಷ್ಟು ಅಕ್ಕಿನ ಹಾಕಿದ್ದು, ಈಗ ಒಂದೂವರೆ ಪಾತ್ರೆಯಷ್ಟು ಬಿಸಿ ನೀರನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಬಿಸಿ ನೀರನ್ನು ಹಾಕಿ ಬಿರಿಯಾನಿನ ಸಿದ್ಧ ಮಾಡೋದ್ರಿಂದ ಅಕ್ಕಿ ಹೆಚ್ಚು ದಪ್ಪ ಆಗಲ್ಲ, ತುಂಬ ಸಣ್ಣಗೆ ಬೇಯುತ್ತೆ. ಜೊತೆಗೆ ತಿನ್ಬೇಕಾದ್ರೆ ರುಚಿ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಡಿ ಬಿಡಿಯಾಗಿ ಅಕ್ಕಿ ಬೇಯೋದಕ್ಕೆ ಸಾಧ್ಯವಾಗುತ್ತೆ. ನೋಡಿ, ಮತ್ತೆ ಇಲ್ಲಿ ಅರ್ಧ ಪಾತ್ರೆಯಷ್ಟು ನೀರನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ನೀರನ್ನು ಹಾಕಿರೋದ್ರಿಂದ ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ.
ಫಾರ್ಮ್ ಹೌಸಲ್ಲಿ, ತೋಟದ ಮನೆಯಲ್ಲಿ ಇಲ್ಲೆಲ್ಲ ನೀವು ಪಾರ್ಟಿ ಫಂಕ್ಷನ್ ಮಾಡಬೇಕಾದ್ರೆ ಅಥವಾ ಫ್ಯಾಮಿಲಿ ಎಲ್ಲ ಸೇರಿ ಒಟ್ಟಿಗೆ ಊಟ ಮಾಡಬೇಕಾದ್ರೆ ಇದರ ಒಂದು ಕಂಪ್ಲೀಟ್ ಏನೇನು ಪದಾರ್ಥನ ಉಪಯೋಗಿಸಿದ್ದೀನಿ ಅಂತೇಳಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ಆದಂಥ ಡೀಟೇಲ್ಸ್ನ ಕೊಟ್ಟಿರ್ತೀನಿ. ಅಲ್ಲಿ ನೋಡಿ ನೀವು ಅದೇ ಪದಾರ್ಥಗಳನ್ನ ಉಪಯೋಗಿಸಿ ಎರಡು ಎರಡು ಕೆ ಜಿ ಅಕ್ಕಿನ ಬೇಯಿಸುವಷ್ಟು ಚಿಕನ್ ಬಿರಿಯಾನಿನ ಸಿದ್ಧ ಮಾಡ್ಕೋಬೋದು. ಈಗ ಚಿಕನ್ ಬಿರಿಯಾನಿಗೆ ಬೇಕಾದಂಥ ಎಲ್ಲ ಪದಾರ್ಥನೂ ನೀರನ್ನು ಸೇರಿಸಿ ಎಲ್ಲ ಪದಾರ್ಥನೂ ಪಾತ್ರೆಗೆ ಹಾಕಾಯಿತು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಾಯಿತು. ಚೆನ್ನಾಗಿ ಕುದಿ ಬರಬೇಕು. ಅಕ್ಕಿನೂ ಸಹ ಬೆಂದು ಚೆನ್ನಾಗಿ ಅನ್ನ ಹಾಕ್ತಕ್ಕಂಥ ಸಮಯದಲ್ಲಿ ಇದಕ್ಕೆ ದಮ್ ಕಟ್ಟಬೇಕಾಗತ್ತೆ. ಅಂದರೆ ನೀಟಾಗಿ ಒಂದು ವೆಯ್ಟ್ನ ಇಡಬೇಕಾಗತ್ತೆ. ಒಂದು ತಟ್ಟೆನ ಮುಚ್ಚಿ ಸ್ವಲ್ಪ ಚೆನ್ನಾಗಿ ರೆಡಿ ಆಗಲಿ ಮೊದಲು. ಈಗ ನೋಡಿ, ಇಲ್ಲಿ ಚೆನ್ನಾಗಿ ಅನ್ನ ಬೆಂದಿದೆ. ಸ್ವಲ್ಪನೇ ಸ್ವಲ್ಪ ನೀರು ಕಾಣ್ತಾ ಇರ್ತಕ್ಕಂಥದ್ದು. ಈ ಒಂದು ಅದಕ್ಕೆ ಚೆನ್ನಾಗಿ ಅನ್ನ ಬೆಂದು ಸಿದ್ಧವಾದ ಮೇಲೆ ಈ ರೀತಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಆಗಲೇ ಸ್ವಲ್ಪ ತುಪ್ಪನ ಉಳಿಸಿದ್ವಿ, ಯಾಕೆಂದರೆ ಮೇಲೆ ಹಾಕಬೇಕು ಅಂತೇಳಿ ಆ ತುಪ್ಪನ ಮೇಲೆ ಹಾಕಬೇಕಾಗತ್ತೆ. ಈಗ ನಾವು ತೊಗೊಂಡಂಥ ಇನ್ನೂರು ಎಮ್ ಎಲ್ ತುಪ್ಪದಲ್ಲಿ ಒಂದು ಐವತ್ತು ಎಮ್ ಎಲ್ ಉಳಿಸಿದ್ವಲ್ಲ, ಆ ತುಪ್ಪನ ಮೇಲೆ ಹಾಕಬೇಕಾಗತ್ತೆ. ತುಪ್ಪನೂ ಹಾಕಾದ ನಂತರ ಮೇಲೆ ಬಾಳೆ ಎಲೆನ ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ಬಾಳೆ ಎಲೆಯನ್ನು ಹಾಕಿ ದಮ್ಮನ್ನು ಕಟ್ಟಬೇಕು. ಈ ರೀತಿ ಕಂಪ್ಲೀಟಾಗಿ ಆ ಒಂದು ಬಿರಿಯಾನಿ ಮುಚ್ಕೋಬೇಕು. ಆ ರೀತಿಯಾಗಿ ಬಾಳೆ ಎಲೆಯನ್ನು ಹಾಕ್ಕೊಂಡು ಮೇಲೆ ಒಂದು ಮುಚ್ಚಳ ಅಥವಾ ಈ ರೀತಿ ಒಂದು ತಟ್ಟೆನ ಮುಚ್ಚಿ ಹಾಗೆ ಮೇಲೆ ಒಂದು ಪಾತ್ರೆ ತುಂಬ ನೀರನ್ನು ಹಿಡಿದು ಈ ರೀತಿ ಇಡಬೇಕಾಗತ್ತೆ. ಯಾಕೆಂದರೆ ವೆಯ್ಟ್ ಇಡಬೇಕು, ಮೇಲೆ ದಮ್ ಕಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡೋಣ, ಚೆನ್ನಾಗಿ ದಮ್ ಕಟ್ಟಿ ಅಂದರೆ ಬಿರಿಯಾನಿ ಹೊಂಗಿ ಯಾವ ರೀತಿಯಾಗಿ ಸಿದ್ಧವಾಗಿರುತ್ತೆ ಅಂತ. ಈ ರೀತಿ ತಟ್ಟೆಯನ್ನು ಮುಚ್ಚಿ ಮೇಲೆ ವೆಯ್ಟನ್ನು ಇಟ್ಟಾದ ನಂತರ ಏನು ಹತ್ತರಿಂದ ಹದಿನೈದು ನಿಮಿಷ ದಮ್ ಕಟ್ತಿರಲ್ಲ, ಒಂದು ಐದು ನಿಮಿಷ ಸಾಧ್ಯವಾದಷ್ಟು ಲೋ ಫ್ಲೇಮ್ನಲ್ಲೇ ನೀವು ಬಿಸಿ ಮಾಡ್ಕೋಬೇಕಾಗತ್ತೆ. ಆಗ ಹಬೆಯಿಂದ ಮತ್ತಷ್ಟು ಹೊಂಗೋದಕ್ಕೆ ಹೆಲ್ಪ್ ಆಗುತ್ತೆ. ಐದು ನಿಮಿಷ ಆದಮೇಲೆ ಫ್ಲೇಮನ್ನು ಆಫ್ ಮಾಡಿಕೊಂಡು ಮತ್ತೆ ಒಂದು ಹತ್ತು ನಿಮಿಷ ಹಾಗೆ ಹೊಂಗೋದಕ್ಕೆ ಬಿಟ್ಬಿಡಿ. ಒಟ್ಟಾರೆಯಾಗಿ ಹದಿನೈದು ನಿಮಿಷ ಈ ಪ್ರೋಸೆಸ್ನ ನೀವು ಕ್ಲೀನಾಗಿ ಮಾಡ್ಕೋಬೇಕಾಗತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀಟಾಗಿ ದಮ್ ಕಟ್ಟಾಯಿತು. ಈಗ ನೋಡೋಣ ಯಾವ ರೀತಿಯಾಗಿ ಬಿರಿಯಾನಿ ಸಿದ್ಧವಾಗಿರುತ್ತೆ ಅಂತ. ನೋಡಿ, ಸೂಪರಾಗಿ ಬಿರಿಯಾನಿ ಸಿದ್ಧವಾಗಿದೆ. ಈಗ ಇದನ್ನೊಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಬಿಸಿನಲ್ಲೇ ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಬಡಿಸ್ಬೇಕಾಗತ್ತೆ. ಎಷ್ಟು ಬಿಡಿಬಿಡಿಯಾಗಿ ಬಿರಿಯಾನಿ ಸಿದ್ಧವಾಗಿದೆ ನೋಡಿ. ಒಳ್ಳೆ ಅರೋಮ ಬರ್ತಾಯಿದೆ. ಒಂಚೂರು ತಳ ಹಿಡ್ದಿಲ್ಲ. ತುಪ್ಪ ಎಲ್ಲ ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ. ಖಂಡಿತ ಈ ರೀತಿಯಾದಂಥ ಬಿರಿಯಾನಿ ಮಾಡಿದಾಗ ಆರಾಮಕ್ಕೆ ಹೊಟ್ಟೆ ಹಸಿವು ಹೆಚ್ಚಾಗಿಬಿಡುತ್ತೆ. ಅಷ್ಟು ಸೂಪರ್ ಆದಂಥ ಬಿರಿಯಾನಿ ಇದು. ಹಾಗಿದ್ರೆ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಎರಡು ಕೆ ಜಿ ಅಕ್ಕಿ, ಎರಡೂವರೆ ಕೆ ಜಿ ಚಿಕನ್ನ ಬಳಸಿ ಲಾರ್ಜ್ ಕ್ವಾಂಟಿಟಿನಲ್ಲಿ ಬಿರಿಯಾನಿನ ತಯಾರು ಮಾಡೋದು ಅಂತ. ಖಂಡಿತ ನೀವು ನಿಮ್ಮ ಮನೆಗಳಲ್ಲಿ ಈ ರೀತಿಯಾಗಿ ಲಾರ್ಜ್ ಕ್ವಾಂಟಿಟಿ ಬಿರಿಯಾನಿನ ಮಾಡಿ ಮನೆ ಮಂದಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರೆ ಅದೇ ಒಂದು ಸಂತೋಷ.
ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಬ್ಯಾಚುಲರ್ ಸ್ಪೆಷಲ್ mutton gravy ಅಂತಲೇ ಹೇಳ್ಬೋದು. ಬಹಳ ಸುಲಭ, ನಿಜವಾಗ್ಲೂ ಯಾರು ಬೇಕಾದರೂ ಈ ವಿಡಿಯೋ ನೋಡಿ ರೆಸಿಪಿನ ಯಥಾವತ್ತಾಗಿ ಅದೇ ರೀತಿಯಾಗಿ ತಯಾರು ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಸುಲಭವಾಗಿರುತ್ತೆ. ಹಾಗಿರ್ ಬನ್ನಿ mutton gravy ಮಾಡೋದಕ್ಕೆ ಶುರು ಮಾಡೋಣ. ಈಗಿಲ್ಲಿ ಮೊದಲಿಗೆ ಕೆಲವೊಂದು ಪದಾರ್ಥನ ರುಬ್ಕೊಬೇಕು. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ನ ತೊಗೊಂಡಿರ್ತಕ್ಕಂಥದ್ದು. ಮಿಕ್ಸಿ ಜಾರ್ಗೆ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಹತ್ತು ನಿಮಿಷ ನೀರಲ್ಲಿ ನೆನೆಸಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ ಹತ್ತರಿಂದ ಹನ್ನೆರಡು ಗೋಡಂಬಿನೂ ಸಹ ಹತ್ತು ನಿಮಿಷಗಳ ಕಾಲ ನೀರಲ್ಲಿ ನೆನೆಸಿ ಹಾಕ್ತಾ ಇರ್ತಕ್ಕಂಥದ್ದು. ಜೊತೆಗೆ ಎರಡು ಟೊಮೊಟೊ ಹಣ್ಣನ್ನು ಈ ರೀತಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಇದನ್ನು ಬಹಳ ನುಣ್ಣಗೆ ರುಬ್ಕೊಬೇಕಾಗತ್ತೆ. ಗೋಡಂಬಿ ಅಥವಾ ಗಸಗಸೆ ಇಲ್ಲ ಅಂದರೆ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಆಪ್ಷನಲ್ಲಿದು. ಇವೆರಡು ಬಳಸೋದ್ರಿಂದ ರುಚಿ ಬಹಳ ಚೆನ್ನಾಗಿರುತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮಿಕ್ಸಿ ಜಾರಿಗೆ ಸೇರಿಸಿದಂಥ ಪದಾರ್ಥನೆಲ್ಲ ಬಹಳ ನುಣ್ಣಿಗೆ ರುಬ್ಬಾಯಿತು. ನಂತರ mutton gravy ಮಾಡೋದಕ್ಕೆ ಬೇಕಾದಂಥ ಒಗ್ಗರಣೆಯನ್ನು ಸಿದ್ಧ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಕುಕ್ಕರ್ನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಬಿಸಿಯಾದಂಥ ಕುಕ್ಕರ್ಗೆ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪನೇ ಸ್ವಲ್ಪ ಸೋಂಪು ಕಾಳನ್ನು ಹಾಕಿ, ಹಾಗೆ ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿ, ಹಾಗೆ ಒಂದು ಈರುಳ್ಳಿನ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಈ ಈರುಳ್ಳಿನ ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಜೊತೆಗೇನೆ ಸ್ವಲ್ಪನೇ ಸ್ವಲ್ಪ ಪುದೀನ ಸೊಪ್ಪನ್ನು ಸಹ ಹಾಕಿ ಫ್ರೈ ಮಾಡ್ಕೋಬೇಕು. ಮೀಡಿಯಂ ಫ್ಲೇಮ್ನಲ್ಲಿ ಈ ಒಂದು ಈರುಳ್ಳಿ ಮತ್ತು ಪುದೀನ ಸೊಪ್ಪನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಬೇಕಾದಂಥ ಪದಾರ್ಥಗಳನ್ನೆಲ್ಲ ಮೊದಲೇ ಸಿದ್ಧ ಮಾಡಿ ಇಟ್ಕೊಂಡ್ಬಿಟ್ರೆ ದಿಢೀರಂತ ತಕ್ಷಣಕ್ಕೇ ಈ ರೆಸಿಪಿನ ತಯಾರು ಮಾಡ್ಕೋಬೋದು. ವಿಡಿಯೋ ಕಂಪ್ಲೀಟಾಗಿ ನೋಡೋದ ನಂತರ ತಮಗೆ ಗೊತ್ತಾಗುತ್ತೆ ಎಷ್ಟು ಈಸಿಯಾಗಿ ಈ ರೆಸಿಪಿನ ಮಾಡ್ಬೋದು ಅಂತ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಾಯಿತು. ಈ ರೀತಿ ಮೂರು ನಿಮಿಷ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿದ ನಂತರ ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಬೆರೆಸಿ ಬಿಸಿ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರ್ತಕ್ಕಂಥ ಹಸಿ ವಾಸನೆ ಹೋಗಬೇಕು. ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಬೆರೆಸಿ ಬಿಸಿ ಮಾಡಿದ ನಂತರ ಈಗ ಮಸಾಲ ಪುಡಿಗಳಾದಂಥ ಹಚ್ಚ ಖಾರದ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡರ್ ಎರಡು ಟೇಬಲ್ ಸ್ಪೂನಷ್ಟು, ಧನಿಯಾ ಪುಡಿ ಒಂದು ಟೇಬಲ್ ಸ್ಪೂನಷ್ಟು, ಗರಂ ಮಸಾಲ ಪುಡಿ ಒಂದು ಟೇಬಲ್ ಸ್ಪೂನಷ್ಟು, ಹಾಗೆ ಮಟನ್ ಮಸಾಲ ಪುಡಿ ಒಂದು ಟೇಬಲ್ ಸ್ಪೂನಷ್ಟು, ಜೊತೆಗೆ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನೂ ಸಹ ಹಾಕಿ ಎಲ್ಲ ಮಸಾಲ ಪುಡಿಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು.
ಜಸ್ಟ್ ಏನಿಲ್ಲ, ಆ ಮಸಾಲ ಪುಡಿಗಳಲ್ಲಿರ್ತಕ್ಕಂಥ ಹಸಿ ವಾಸನೆ ಹೋಗೋವರೆಗೂ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ರೀತಿ ಮಸಾಲ ಪುಡಿಗಳನ್ನು ಸಹ ಬೆರೆಸಾದ ನಂತರ ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಟೊಮೊಟೊ ಹಾಗೆ ಗೋಡಂಬಿ ಈ ಒಂದು ಪೇಸ್ಟ್ನ ಹಾಕಬೇಕಾಗತ್ತೆ. ರುಬ್ಬಿದಂಥ ಟೊಮೊಟೊ ಪೇಸ್ಟನ್ನು ಹಾಕಿದ ನಂತರ ಒಂದು ಎರಡರಿಂದ ಮೂರು ನಿಮಿಷ ಬೆರೆಸಿ ಬಿಸಿ ಮಾಡ್ಕೋಬೇಕು. ನೋಡಿ, ಇದಿಷ್ಟೇ ಈ ಒಂದು ಮಟನ್ ಮಸಾಲಾಗೆ ಬೇಕಾದಂಥ ಮಸಾಲ ಪದಾರ್ಥಗಳು. ಮಸಾಲ ಪದಾರ್ಥಗಳನ್ನೆಲ್ಲ ಹಾಕಾಯಿತು. ಚೆನ್ನಾಗಿ ಬಿಸಿ ಮಾಡಿ ಮಟನ್ನ ಹಾಕ್ಕೋಬೇಕಾಗತ್ತೆ. ನಂತರ ಈಗಿಲ್ಲಿ ಟೊಮೊಟೊ ಹಣ್ಣನ್ನು ಸಹ ಎರಡು ನಿಮಿಷಕ್ಕೂ ಹೆಚ್ಚು ಕಾಲ ನೀಟಾಗಿ ಫ್ರೈ ಮಾಡಾಯಿತು. ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ. ಈ ರೀತಿ ಫ್ರೈ ಮಾಡಿದ ನಂತರ ಒಂದು ಕೆ ಜಿಯಷ್ಟು ಮಟನನ್ನು ಕುಕ್ಕರ್ಗೆ ಹಾಕಬೇಕಾಗತ್ತೆ. ನಾವಿಲ್ಲಿ ಒಂದು ಕೆ ಜಿಗಾಗುವಷ್ಟು ಮಟನ್ ಗ್ರೇವಿನ ಸಿದ್ಧ ಮಾಡ್ತಾ ಇರ್ತಕ್ಕಂಥದ್ದು. ಈ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಉಪ್ಪು, ಮಟನ್ನು, ಮಸಾಲ ಎಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ರೆಸಿಪಿನಲ್ಲಿ ಒಂದು ಮ್ಯಾಜಿಕ್ ಏನಂದರೆ, ನೀವು ಹೆಚ್ಚು ನೀರು ಹಾಕಿದ್ರೆ ಮಟನ್ ಸಾರಾಗ್ಬಿಡುತ್ತೆ, ಕಡಿಮೆ ನೀರು ಹಾಕಿ ಗಟ್ಟಿಯಾಗಿ ಮಾಡಿಕೊಂಡ್ರೆ mutton gravy ಆಗುತ್ತೆ. ನೀವು ಬೇಕಿದ್ರೆ ಸೆಮಿ ಗ್ರೇವಿ ರೀತಿಯಲ್ಲೂ ಸಹ ಮಾಡ್ಕೋಬೋದು. ನೀರನ್ನು ಯಾವ ಪ್ರಮಾಣದಲ್ಲಿ ಹಾಕ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ನೋಡಿ, ತುಂಬ ಚೆನ್ನಾಗಿ ಮಟನ್ನು ಹಾಗೆ ಮಸಾಲ ಎಲ್ಲ ಬೆರೆಸಾಯಿತು. ಈ ರೀತಿ ಬೆರೆಸಾದ ನಂತರ ಈ ಸಮಯದಲ್ಲಿ ನಾವು ಒಂದು ಕಪ್ ಅಳತೆಯ ನೀರನ್ನು ಮಿಕ್ಸಿ ಜಾರ್ಗೆ ಹಾಕಿ ಹಾಕ್ತಾ ಇರ್ತಕ್ಕಂಥದ್ದು. ನೀವು ಬೇಕಾದ್ರೆ ಒಂದೂವರೆ ಕಪ್ಪಷ್ಟು ನೀರನ್ನು ಬಳಸ್ಬೋದು. ಮೊದಲೇ ಹೇಳಿದಾಗೆ ಸಾರು ಮಾಡ್ತೀನಿ ಅಂದರೆ ಎರಡು ಕಪ್ಪಷ್ಟು ನೀರನ್ನು ಹಾಕೋಬೇಕಾಗತ್ತೆ. ನೀರು ಹಾಕಿರೋದ್ರಿಂದ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡೋದಕ್ಕೂ ಮೊದಲು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಸರಿಸುಮಾರು ಏನಿಲ್ಲ ಅಂದರೂ ನಾಲ್ಕರಿಂದ ಐದು ವಿಸಲ್ ಬರೋವರೆಗೂ ಕೂಗಿಸ್ಕೋಬೇಕು. ಮಟನ್ನು ಯಾವ ಮಟ್ಟಕ್ಕೆ ಎಳೆದ ಬಲ್ತಿರೋದನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬೇಕಿದ್ರೆ ನೀವು ಇನ್ನು ಒಂದು ಅಥವಾ ಎರಡು ಎಕ್ಸ್ಟ್ರಾ ಕೂಗನ್ನು ಸಹ ಕೂಗಿಸ್ಕೋಬೋದು. ಈ ರೀತಿ ಕುಕ್ಕರ್ ಕೂಗಿಸ್ಬೇಕಾದ್ರೆ ಫ್ಲೇಮನ್ನು ಹೈಗೆ ಇಟ್ಕೊಳ್ಳಿ. ಈಗಿಲ್ಲಿ ಕುಕ್ಕರು ಐದರಿಂದ ಆರು ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ತಾ ಇದ್ದೇವೆ. ಐದರಿಂದ ಆರು ವಿಸಲ್ ಕೂಗ್ಸಿರೋದ್ರಿಂದ ಮಟನ್ ಚೆನ್ನಾಗಿ ಬೆಂದಿರುತ್ತೆ, ಹಾಗೆ ಮಸಾಲ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಮೊದಲೇ ಹೇಳಿದಾಗೆ ತಾವು ಮಟನ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಬೇಕಿರೋ ಒಂದು ಅಥವಾ ಎರಡು ಎಕ್ಸ್ಟ್ರಾ ಕೂಗನ್ನು ಸಹ ಕೂಗಿಸ್ಕೋಬೋದು. ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನೋಡೋಣ ಬ್ಯಾಚುಲರ್ ಸ್ಪೆಷಲ್ mutton gravy ಯಾವ ರೀತಿಯಾಗಿ ಸಿದ್ಧವಾಗಿರುತ್ತೆ ಅಂತ. ಈಗಿಲ್ಲಿ ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಿರ್ತಕ್ಕಂಥದ್ದು.
ಹಾಗೆ ಬಿಸಿ ಬಿಸಿಯಾಗಿ mutton gravy ಸಿದ್ಧವಾಗಿರ್ತಕ್ಕಂಥದ್ದು. ಎಣ್ಣೆ ಎಲ್ಲ ಚೆನ್ನಾಗಿ ತೇಲ್ ಬಂದಿರೋದ್ರಿಂದ ಖಂಡಿತ ಇದರ ರುಚಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬಿಸಿನಲ್ಲೇ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಒಂದರಿಂದ ಒಂದೂವರೆ ಕಪ್ಪಷ್ಟು ನೀರು ಹಾಕಿದರೂ ಗ್ರೇವಿ ಸ್ವಲ್ಪ ತೆಳ್ಳಗೆ ಆಗಿದೆ. ಯಾಕೆಂದರೆ ಈ ರೀತಿ mutton gravy ಮಾಡಿದಾಗ ದೋಸೆ, ಚಪಾತಿ, ರೋಟಿ ಇದಕ್ಕೆಲ್ಲ ಬಹಳ ಚೆನ್ನಾಗಿ ಹೊಂದ್ಕೋಬೇಕು. ನೋಡ್ತಾ ಇದ್ರಲ್ಲ ವೀಕ್ಷಕರೇ, mutton gravy ಎಷ್ಟು ಸೂಪರಾಗಿ ಸಿದ್ಧವಾಗಿದೆ. ಮಟನ್ನು ಸಹ ಬಹಳ ಚೆನ್ನಾಗಿ ಬೆಂದಿದೆ. ಈ ರೀತಿಯಾಗಿ ನೀವು ಒಮ್ಮೆ ಮಟನ್ ಗ್ರೇವಿನ ಮಾಡಿ ನೋಡಿ, ಮನೆ ಮಂದಿ ಎಲ್ಲ ಬಹಳ ಇಷ್ಟಪಡ್ತಾರೆ. ಮೊದಲೇ ಹೇಳಿದಾಗೆ ಬ್ಯಾಚುಲರ್ ಸ್ಪೆಷಲ್, ಯಾಕೆಂದರೆ ಬಹಳ ಸುಲಭವಾಗಿ ಮಾಡ್ಬೋದಾದಂಥ mutton gravy ಇದು. ಹಾಗಿದ್ರೆ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ mutton gravy recipe ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿರೋ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಹಾಗೆ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.